ಏನೋ ಆಗಿತ್ತು ಆಗೋಯ್ತು, ಮನೆಗೆ ಹೋಗಪ್ಪ. ಎಲ್ಲ ನೋಡ್ಕೊಳ್ಳಿ, ಅವಳಿಗೇನು ತಿಳಿಯಲ್ಲ. ಹೋಗು, ಕುಡಿದ್ಬಿಟ್ಟು ಬಂದಂಗೆ ಬೇರೆಯವ್ರ ಮನೆಗಳ ಹತ್ರ ಗಲಾಟೆ ಮಾಡ್ಕೊಡ್ತಪ್ಪ, ಹೋಗು. ಮಾವು ನೋಡಮ್ಮ, ನೀನು ನಮ್ಮ ಅಮ್ಮನಿದ್ದಂಗೆ, ನಮ್ಮ ಅಮ್ಮನಿದ್ದಂಗೆ ನೀನು. ಹಾಂ, ಇವಳ ನಮ್ಮ ಅಮ್ಮನಿಗೆ ಒಯ್ದವಳೆ ಅಂತಂದರೆ ನಮ್ಮ ಅಮ್ಮನ ಕೊಡ್ದವಳೆ ಇವಳು. ನಾನು ಇವಳನ್ನ ಸುಮ್ಮನೆ ಬಿಟ್ಟು ಬಿಡ್ತೀನ ಬಿಟ್ಟು ಬಿಡ್ತೀನ? ನಮ್ಮ ಅಮ್ಮನ ಕಾಲಿಗೆ ಬೀದು ತಪ್ಪಾಯ್ತು ಅಂತ ಕೇಳ್ಕೊಬೇಕು. ನಾನೇ ಕೇಳ್ಕೊಂಡೆ, ನಂಗೇನು ಬೇಚಾರನಾ? ನಿಮ್ಮ ಅಮ್ಮನ ಕಾಲಿಗೆ ಬಿತ್ತು ತಪ್ಪಾಯ್ತು ಅಂತ ಕೇಳ್ಕೊಳಕ? ನಾನು ಕೇಳ್ಕೊಳಲ್ಲ. ಇಲ್ಲಿಂದ ಜಾಗ ಖಾಲಿ ಮಾಡಿ ನೀನು. ನೋಡು ನೋಡು, ಎಷ್ಟು ದೂರಂಗಾರ ಬೀಳ್ತಾಳೆ ನೋಡು. ನೋಡಂಗೆ ಮಾತಾಡ್ತಾ ಇರೋ ಮಾತುಗಳು. ನಾನು ಇಲ್ಲಿಂದ ಹೋಗ್ಬೇಕಾ? ಹೋಗಲ್ಲ ನಾನು. ಹೋಗಲ್ಲ ಅಂದರೆ ಹೋಗಲ್ಲ. ಗೌಂಡು ಬರಬೇಕು, ಇವಳನ್ನ ಮನೆ ಖಾಲಿ ಮಾಡಿಸ್ಬೇಕು.
ಹೇಯ್, ನಿಂಕೇನ್ ಮಾಡಕ್ಕೇನ್ ಕೆಲಸ ಇಲ್ಲ? ಹಾ, ಇಲ್ಲಿಗೆ ಬಂದಿದ್ಯಲ್ಲ ಕುಡಿದ್ಬಿಟ್ಟು?
ಸರೋಜಿ, ಸರೋಜಿ ಡಾರ್ಲಿಂಗ್, ನೀನು ಯಾಕೆ ಬಂದೆ ಇಲ್ಲಿಕ? ನೀನು ಯಾಕೆ ಬಂದೆ? ಇವಳು ಯಾವಳ ನಮ್ಮ ಅಮ್ಮ ನೋಡಿದ್ ಕಳ್ಸ್ಬಿಟ್ಟವಳು ನೋಡು ಸರೋಜಿ ಡಾರ್ಲಿಂಗ್, ಡಾರ್ಲಿಂಗ್.
ನಡಿ ಮನೆ ಹತ್ರಕ್ಕ ನಡಿ. ನಿಂಕ ನಿಮ್ಮ ಅಮ್ಮನ್ಕ ಮಾಡಕ್ಕೇನ್ ಕೆಲಸ ಇಲ್ಲ. ನಿಮ್ಮ ಅಮ್ಮನ ಮನೆಗಳಿಂದ ಹೋಗೋದು, ಯಾರನ್ನೇನಂದ್ರೆ ನಿನ್ಗೆ ಬಂದು ಹೇಳೋದು, ನೀನ್ ಕುಡಿದ್ಬಿಟ್ಟು ಹೋಗ ಅವ್ರ ಮನೆಗಳ ಹತ್ರ ಗಲಾಟೆ ಮಾಡೋದು. ನಿಮ್ಗೇನ ಕಷ್ಟ ಸುಖ ತಿಳಿದಿದ್ರೆ ತಾನೇ? ಅಮ್ಮನ್ಕ ಮಗನ್ಕ ಮಾಡಕ್ಕೇನ್ ಕೆಲಸ ಇಲ್ಲ. ನಡಿ ಮನೆ ಹತ್ರಕ್ಕ, ನಡಿ ಮನೆ ಹತ್ರಕ್ಕ.
ನಾನು ಬರಲ್ಲ ಸರೋಜಿ, ನಾನು ಬರಲ್ಲ. ಅವಳು ನಮ್ಮ ಅಮ್ಮನ ಕಾಲಕ್ಕೆ ಬೀಳ್ದು ತಪ್ಪಾಯ್ತು ಅಂತ ಹೇಳೋವರೆಗೂ ನಾನು ಬರಲ್ಲ. ನಮ್ಮ ಅಮ್ಮನ ವಯಸ್ಸೇನು, ಅವಳು ವಯಸ್ಸೇನು, ನಮ್ಮ ಅಮ್ಮನ ಮೇಲೆ ಕೈ ಮಾಡವಳಲ್ಲ ಅವಳು. ಎಷ್ಟು ದೂರಾಂಗರ ಇರಬೇಕು ಅವಳಕ. ನಾನು ಬರಲ್ಲ ಅಂದರೆ ಬರಲ್ಲ.
ಏಯ್, ಏನಮ್ಮ ನಿಂಗೇನ್ ಬುದ್ಧಿ ಇಲ್ಲ? ಹಾ, ಅಲ್ಲ, ವಯಸ್ಸಾಗಿರೋರ್ ಮೇಲೆ ಕೈ ಮಾಡ್ಬೇಕು ಅಂತ ಕೈ ಮಾಡ್ಬಾರ್ದು ಅಂತ ಗೊತ್ತಾಗಲ್ಲ? ಹಾ, ದೊಡ್ಡವರು ಚಿಕ್ಕವರು ಅನ್ನೋದು ಸ್ವಲ್ಪ ತಲೆಗಿಕ್ಕಮ್ಮ. ಏನೋ ನಿಮ್ಮ ಅತ್ತೆ ಏನೋ ಸಹಿಸ್ಕೊಂತಾಳೆ, ಬೇರೆಯವರೆಲ್ಲ ಸಹಿಸ್ಕೊಳಲ್ಲ. ನೋಡ್ದಾ ಇವಾಗ ಎಷ್ಟು ರಾಮಾಯಣ ಆಯ್ತು? ಊರಾಗಿನ ಜನ ಎಲ್ಲ ನಗಿಯಲ್ಲ ನೋಡ್. ಕುಡ್ಬಿಟ್ಟು ಬಂದ್ ಮನೆ ಮುಂದೆ ಗಲಾಟೆ ಮಾಡ್ತಾವನೆ, ಚೆನ್ನಾಗೈತ್ ನಿಂಕ?
ನಿಮ್ಮ ಅತ್ತೆ ಯಾಕೆ ಬಂದು ನಮ್ಮ ಅತ್ತೆಗೆ ದೂರ ಹೇಳ್ಬೇಕು? ನನ್ನ ಸೊಸೆ ಹಂಗೆ, ನನ್ನ ಸೊಸೆ ಹಿಂಗೆ ಅಂತ. ನಿಮ್ಮದು ನೀವು ನೋಡ್ಕೊಬೇಕು, ನಮ್ಮನೆಗೆ ಯಾಕೆ ಬರಬೇಕು?
ನೋಡಮ್ಮ, ಒಂದ್ ಮನೆಗ ಅತ್ತೆ ಸೊಸೆ ಇದ್ಮೇಲೆ ಇದೆಲ್ಲ ಮಾಮೂಲಿ. ನಮ್ಮ ಅತ್ತೆ ಕೆಲ್ಸಕ್ಕೆ ಕೂಡ ಹೋಗಲ್ಲ, ಹೋದ್ರೂ ಒಂದ್ ರೂಪಾಯಿ ಕಾಸು ಕೊಡಲ್ಲ. ಮನೆಗಿಂದ ಹೋಗಿ ನನ್ ಸೊಸೆ ಹಿಂಗೆ ನನ್ ಸೊಸೆ ಹಂಗೆ ಅಂತ ಮಾತಾಡ್ತಾ ಇರ್ತಾಳೆ. ಅದನ್ನೆಲ್ಲ ತಲ್ಕಾಕೊಂಡ್ರೆ ನಾವು ಸಂಸಾರಸ್ಥರಾಗಲ್ಲಮ್ಮ. ಏನ್ ಮಾಡಕತ್ತೈತೆ? ನಾವ್ ಒಂದ್ ಮನೆಗ್ ಬಂದ್ಮೇಲೆ ಎಲ್ಲ ಸಹಿಸ್ಕೊಂಡು ಹೋಗ್ಬೇಕು. ಅದಕ್ಕೆ ನೀನು ಅಮ್ಮನ ಹೊಡೆದ್ ಬಿಡೋದಾ? ಹಾ, ನಾನೇ ಒಂದ್ ದಿವಸನೂ ಜೋರಾಗಿ ಗದ್ರದಳಲ್ಲ ಅಮ್ಮನ. ಅಮ್ಮನ ವಯಸ್ಕರ ಮರ್ಯಾದೆ ಕೊಡ್ಬೇಕಲ್ಲ ನೀನು.
ನಿಮ್ಮ ಅತ್ತೆ ಬುದ್ಧಿ ಏನಿದ್ರು ನಿಮ್ಮನೆಗೆ ಕಳ್ಳಿ, ನಮ್ಮ ಹತ್ರ ಅಲ್ಲ. ನಮ್ಮನೆ ಹತ್ರಕ್ಕೆ ಬಂದು ಏನಕ್ಕೆ ದೂರ ಹೇಳ್ಬೇಕು? ನೋಡ್ದ ಡಾರ್ಲಿಂಗ್, ಸಲೋಜಿ ಡಾರ್ಲಿಂಗ್, ಸಲೋಜಿ ಸಲೋಜಿ ಡಾರ್ಲಿಂಗ್, ಅವಳಿಗೆ ಎಷ್ಟು ದೂರಾಂಕರ ಐತೆ ನೋದ. ನನ್ನ ಡಾರ್ಲಿಂಗ್ನ ಹೆಂಗಂದ್ರೆ ಹಂಗೆ ಮಾತಾಡ್ತಾಳೆ. ಇವತ್ತು ಗಂಡು ಬರಬೇಕು, ಇವಳನ್ನ ಮನೆ ಖಾಲಿ ಮಾಡಿಸ್ಬೇಕು. ನೋಡ್ತಾ ಇರ ಏನು ಮಾಡ್ತೀನಿ ಅಂತ.
ಅಯ್ಯೋ ಎಲ್ಲ ನಾಳೆಗೆ ಹೋಗ್ಕೊಂಡಿ ಬಾ. ನಿಮ್ಮ ಅಮ್ಮನಾಗ ಬರ್ಬೇಕಾಗಿತ್ತು ಅಲ್ಲಿಂದ ಇಲ್ಲಿಕ. ಊರಾಗೇನು ಯಾರು ಸಿಕ್ಕಿಲ್ಲ ನಿಮ್ಮ ಅಮ್ಮನ್ಕ ಮಾತು ಕೇಳಕ್ಕ? ಅಲ್ಲಿಂದ ಇಲ್ಲಿಗೆ ಬಂದವಳೆ ಮಾತು ಕೇಳಕ್ಕ. ನಡಿ ಮನೆಗ್ ನಡಿ.
ಇಲ್ಲ ಡಾರ್ಲಿಂಗ್, ಇಲ್ಲ ಇಲ್ಲ, ನಾನು ಮಾತ್ರ ಬರಲ್ಲ. ನಾನು ಇವ್ರ ಮನೆ ಹತ್ರ ಇರ್ತೀನಿ. ನಮ್ಮ ಅಮ್ಮನ ಒಯ್ದಾಳೆ ಇವಳು, ಇವಳಿಗೆ ಎಷ್ಟು ದೂರಾಂಕಾರ ಇರಬೇಕು. ನಾದು ನಮ್ಮಮ್ಮನು ರಾಜನವ್ರ ಅಮ್ಮನ ಒಯ್ದವಳೆ ಇವಳು.
ಅಯ್ಯೋ ನೀನು ಒಟ್ಟು ಹೋಗ ನಡಿ ನಡಿಯೋ. ಅದ್ಯಾವ ಒಂದು ಪೆನ್ಷನ್ ಕಾಸಿಗೆ ಬರ್ತವೆ? ಹಾ, ಆ ಕಾಸಿಗೆ ಒಂದ್ ನೂರು ರೂಪಾಯಿ ಕೊಟ್ಲೇನೋ ಅಕ್ಕ ಬಂದ್ಬಿಟ್ಟಿದ್ಯಾ? ಅದು ನೀರ್ ಬೆರೆಸ್ತಿರ ಕುಡ್ದ್ಬಿಟ್ಟಿದ್ಯಾ? ನೀರ್ ಬೆರೆಸ್ತಿರ ಕುಡ್ದಿರೋದಕ್ಕೆ ನೀನು ಈ ಪಾಟಿಗೆ ಬೀಳ್ತಾ ಇರೋದು.
ಡಾರ್ಲಿಂಗ್, ನೀರು ಬೇಸ್ಕೊಂಡು ಕುಡಿದ್ರೆ ಕಿಕ್ಕೇ ಎಕ್ಕಲ್ಲ ಡಾರ್ಲಿಂಗ್. ಅದಕ್ಕೆ ನಾನು ಇವಾಗ ನೀರು ಬೇರೆಸ್ತಿರ ಕುಡಿತಾ ಇದ್ದೀನಿ. ಹ್ಞೂ, ನೀರು ಬೇರೆಸೋದೇ ಇಲ್ಲ ನಾನು, ಹಾಗೆ ಕುಡಿದ್ಬಿಡ್ತಾ ಇದ್ದೀನಿ.
ಹತ್ತು ವರ್ಷ ಇರೋಣ, ಐದು ವರ್ಷಕ್ಕೆ ನೆಗೆದು ಬೀಳ್ತೀಯ? ಯಾಕೆ ಈ ಪಾಟಿಗೆ ಬೀಳ್ತಾ ಇದೀಯಾ? ನಡಿ ಮನೆಗ್ ನಡಿ.
ಇಲ್ಲ ಡಾರ್ಲಿಂಗ್, ನಾನು ಮಾತ್ರ ಮನೆಗೆ ಬರಲ್ಲ. ಬರಲ್ಲ ಅಂದರೆ ಬರಲ್ಲ. ಗೌಂಡು ಬರೋವರೆಗೂ ನಾನು ಬರಲ್ಲ. ಮೌ, ಏನಮ್ಮ ಇದು? ಯಾವ್ದಿದು? ಅಯ್ಯೋ, ಬೆಳಗ್ಗೆ ಇವ್ರ ಅಮ್ಮನು ನನ್ನ ಕೆಲ್ಸಕ್ಕೂ ಹೋಗಿ ಬಂದಪ್ಪ. ಹಿಂಗೆ ಮಾತಾ ಮಾತು ಬಂದು ಏನೋ ಸೊಸೆಗಳ ಮೇಲೆ ಮಾತಾಡ್ಕೊಂತ ಇದ್ರಿ. ನೀನು ನೆಂಟರು ಬಂದೋಳು ಬಂದಂಗೆ ಅವ್ರ ಅಮ್ಮನ್ನ ಹೊಡೆದ್ಬಿಟ್ಲು. ಅದಕ್ಕೆ ಇವಾಗ ಅವ್ರ ಮಗನ ಬಂದವನೇ ನಮ್ಮ ಅಮ್ಮನ್ನ ಕೊಡ್ತಿತ್ತು ಅಂತ. ಏ ಹೋಗಪ್ಪ, ಇದೆಲ್ಲ ಮಾಮೂಲಿ ಇದ್ದಿದ್ದೆ. ಅದೇನು ಕುಡ್ದ್ಬಿಟ್ಟು ಬಂದಿದ್ಯಾ ನಮ್ಮನೆ ಹತ್ರಕ್ಕ? ಹೋಗು. ಏಯ್, ಯಾವನ ಅವನು? ಯಾವನ ಅವನ? ಹಾಂ, ನಿನ್ನ ಹೆಂಡ್ರು ನೆನ್ ಗೂಳಿ ಗೂಳಿ ಬಿಟ್ಟಂಗೆ ಬೀದಿಗೆ ಬಿದ್ದಿದ್ಯಾನ? ಅಯ್ಯೋ, ಬೀದಿಗೆ ಬಿಟ್ಟಿದ್ಯಾ? ದೊಡ್ಡೋರು ಚಿಕ್ಕೋರು ಅನ್ನೋ ಮರ್ಯಾದೆ ಇಲ್ಲ ಇವಳ್ಕ. ಹಾಂ, ಹೋಗಪ್ಪ ಹೋಗಪ್ಪ ಅಂತೀಯ. ನಿಮ್ಮ ಅಮ್ಮನ ಏನಾದರೂ ನನ್ನ ಡಾರ್ಲಿಂಗ್ ಸರೋಜಿ ಹೊಡೆದಿದ್ರೆ ನೀನು ಸುಮ್ಮನೆ ಬಿಟ್ಟು ಬಿಡ್ತಾ ಇದ್ದ? ಹಾಂ, ಸುಮ್ಮನೆ ಬಿಟ್ಟು ಬಿಡ್ತಾ ಇದ್ದ? ಏಯ್, ಏನ್ರನ್ನ ಅದು ಬಸ್ತಾಗ ಇಕ್ಕೊಳದ್ ಕಲಿಯಲೇ ಕಲಿಯಾ. ಏಯ್, ನನ್ನ ಹೆಂಡ್ರು ನಾನು ಅದ್ಬಸ್ತಾಗ ಇಕ್ಕೊಂಡಿದ್ದೀನಿ ಹೋಗಯ್ಯ. ನಿಮ್ಮ ಅಮ್ಮನ ನೀನು ಅದ್ಬಸ್ತಾಗ ಇಕ್ಕಳಯ್ಯ. ನಮ್ಮನೆ ಹತ್ರಕ್ಕೆ ಏನಕ್ಕಯ್ಯ ಬರಬೇಕಾಗಿತ್ತು ನಿಮ್ಮ ಅಮ್ಮನ? ಹಾಂ, ಏನು ನೀನು ಒಬ್ಬನೇ ಮಾತು ಕಲ್ತಿರೋಣ? ನಮ್ಗೇನು ಮಾತು ಬರಲ್ಲ? ಏನು ಕೆಲಸ ನಿಮ್ಮ ಅಮ್ಮನ ನಮ್ಮನೆ ಹತ್ರ? ನಾವೇ ನಿಮ್ಮ ಮನೆ ಹತ್ರಕ್ಕೆ ಬಂದಿದ್ರಾ? ನಿಮ್ಮ ಅಮ್ಮನ ಬಂದಿರೋದು ನಮ್ಮನೆ ಹತ್ರಕ್ಕೆ, ಇಲ್ದಿದ್ದೆಲ್ಲ ಏನಕ್ಕೆ ಮಾತಾಡಬೇಕು ನನ್ನ ಹೆಂಡ್ರ ಮೇಲೆ? ಏಯ್, ಜಾಸ್ತಿ ಜಾಸ್ತಿ ಮಾತಾಡಿದಿ ಅಂದರೆ ಚೆನ್ನಾಗಿರಲ್ಲ ನೋಡ್ಕೊ. ಏನ ನೀನು ಹೆಂಡ್ರು ಮಾತಾಡಬೇಕಾಗಿತ್ತು, ಕೈ ಮಾಡೋದೇ ನನ್ನ ಅದು ನಮ್ಮ ಅಮ್ಮನ ಮೇಲೆ? ಹಾಂ, ಇವಳು ಯಾವಳ? ಯಾವ ಊರವಳು ಇವಳ? ಎತ್ನೋಳು ಇವಳು? ನಮ್ಮಮ್ಮನ ಮೇಲೆ ಕೈ ಮಾಡ್ತಾಳಲ್ಲ ಇವಳು, ಎಷ್ಟು ದೂರಂಗಾರ ಇರಬೇಡ ಇವಳ್ಕ. ಏಯ್, ನಡಿ ಇಲ್ಲಿಂದ, ನಡಿ ಇಲ್ಲಿಂದ. ಏನು ಮನೆಗೆ ಯಾರು ಗಂಡು ತಿಕ್ಕಿಲ್ಲ ಅನ್ಕೊಂಡು ಕುಡ್ಬಿಟ್ಟು ಬಂದು ಬಾಕ್ಲಾಗ ಜಗಳ ಮಾಡ್ತೈತ್ಯಾ? ಹಾಂ, ನಾನಿದ್ದೀನಿ ಮನೆಗೆ ಗಂಡು ತಿಕ್ಕು, ನಡಿಯಯ್ಯ ಇಲ್ಲಿಂದ. ಏಯ್, ಏನ ಮಾಡ್ತೀಯಾ? ಏನು ಮಾಡ್ತೀಯ ಅಂತ ಏನು ಮಾಡ್ದ್ಯಾ? ಏನ್ರನೇ ಬಂದೋಬಸ್ತಾಗಿ ಇಕ್ಕಣ ಯೋಗ್ತಿಲ್ಲ ಯೋಗ್ತಿಗೆಟ್ ನನ್ನ ಮಗನ್ಕ ನನಗೆ ಬುದ್ಧಿ ಹೇಳಕ್ ಬರ್ತಾನೆ. ಫಸ್ಟ್ ನಿನ್ನ ಹೆಂಡ್ರು ಕೇಳಗಲ್ಲ. ಏಯ್ ಬುದ್ಧಿ, ನನ್ನ ಹತ್ರ ಮಾತಾಡಬೇಡ ನೀನು.
ಅಣ್ಣ ಹೋಗ್ಲಿ ಬಿಡೋಣ, ಏನೋ ಕುಡ್ದ್ಬಿಟ್ಟವನೆ, ಹೆಂಗಂದ್ರೆ ಹಂಗೆ ಮಾತಾಡ್ತಾವನೆ. ನಿಮ್ಮ ಎಂತಿದ್ರು ತಪ್ಪಲ್ಲೇನಣ್ಣ ನಮ್ಮ ಅತ್ತೆ ಮೇಲೆ ಕೈ ಮಾಡೋದು? ಹಾ, ಆಯಮ್ ನೋಯ್ಸೇನು ಆಯಮ್ ನೋಯ್ಸೇನು.
ಎಷ್ಟೋ ಬುದ್ಧಿ ಇಲ್ಲ ನಾವು ನಾವಾಗ ಪಟ್ಕೆ ಸುಮ್ಮನೆ ಬಿಟ್ಟೋತಾ ಇದ್ದೀರಿ. ಇಲ್ಲ ಅಂತಂದಿದ್ರೆ ಯಾರನ್ನಾಗಿದ್ರೆ ಬಂದು ಗೂಬ್ರಿ ಕೈಡ್ ಹಾಕೋರು. ಹೆಂಗ್ಸು ಅನ್ನೋದು ನೋಡ್ತೀರಾ?
ನಾವೆಲ್ಲ ಸುಮ್ಮನೆ ಹೋದಾದ್ರೆ ಡಾರ್ಲಿಂಗ್, ನಾನು ಸುಮ್ಮನೆ ಹೋಗೋ ಮಗನೇ ಅಲ್ಲ. ನಮ್ಮಮ್ಮನ ಕಾಲಿಗೆ ಬೀಳಬೇಕು, ಅವಳು ತಪ್ಪಾಯ್ತು ಅಂತ ಕೇಳಬೇಕು. ಆವಾಗ ನಾನು ಇಲ್ಲಿಂದ ಹೋಗ್ತೀನಿ.
ನೋಡ್ದೇನಮ್ಮ, ನೀನ್ ಮಾಡಿರೋ ಕೆಲ್ಸಕ್ಕೆ ಗಂಡಸ್ರು ಗಂಡಸ್ರು ನಿಂತ್ಕೊಂಡವ್ರೆ. ಇದು ಚೆನ್ನಾಗೈತಾ ನಿಂಕ? ಹಾ.
ಅಯ್ಯೋ, ಏನೋ ಮಾಡಬಾರ್ದು ಮಾಡ್ದಂಗೆ ನಿನ್ ಗಂಡ ಇಲ್ಲಿ ಬಂದು ಬಿಡ್ಕೊಂತ ಇರೋದು.
ಹ್ಞೂ, ಇನ್ನು ಅದೊಂದು ಮಾಡಮ್ಮ, ಮಾಡಬಾರ್ದು ಕೆಲಸ. ಮಾಡೋ ತಪ್ಪು ಮಾಡ್ಬಿಟ್ಟು ಎಷ್ಟು ಬಾಯಿ ತಿರುಗಿಸ್ತಾ ಇದೆಯಾ ನೋಡ.
ಹ್ಞೂ, ತಿರ್ಗಿಸ್ತಾ ತಿರ್ಗಿಸ್ತಾರೆ ಬಾಯಿ. ಏಯ್, ಮಾತಾಡ್ಕೊಡ್ದು ನೀನು, ಮಾತಾಡ್ಕೊಡ್ದು. ಏ, ನನ್ನ ಮಾತು ಮಾತಾಡಿದೆ ಅಂದರೆ ನೋಡು ಚೆನ್ನಾಗಿರಲ್ಲ. ಏಯ್, ನಡಿ ಇಲ್ಲಿಂದ, ನಡಿ ಇಲ್ಲಿಂದ. ಅದೆಂಗೆ ಕುಡ್ದ್ಬಿಟ್ಟು ಬಂದು ಬೇರೆಯವ್ರ ಮನೆಗೆ ಮುಂದೆ ಗಲಾಟೆಗಳು ಮಾಡ್ತೀರಪ್ಪ. ಥೂ, ನಿಮ್ಮದು ಒಂದು ಜನ್ಮನ. ಏಯ್ ಏಯ್, ಏನ ಜನ್ಮ ಗಿನ್ಮ ಅಂತ ಇದೆಯಾ? ಫಸ್ಟ್ ನೀನು ಎಡಕ್ಕೆ ಬುತ್ತಿ ಹೇಳಲೇ, ಬುತ್ತಿ ಹೇಳ. ಎಷ್ಟು ಮಾತಾಡ್ತಾಳೆ ನೋಡವಳು.
ಬಾ, ಹೋದ್ರೆ ಹೋಗ್ಕಂಡ್ಲೆ ಬಾ.
ಹೇಳ ಇಲ್ಲ, ನಾನು ಬೇಡಲ್ಲ. ಗೌಂಡು ಬರಬೇಕು, ಇವಳು ಮನೆ ಖಾಲಿ ಮಾಡಬೇಕು, ಆವಾಗೇ ನಾನು ಹೋಗೋದು. ಇಲ್ಲ ನಮ್ಮ ಅಮ್ಮನ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳಲಿ, ಆವಾಗ ನಾನು ಬರ್ತೀನಿ. ಇಲ್ಲಾಂದರೆ ನಾನು ಬರಲ್ಲ. ಯಾರುಣ ತಪ್ಪಾಯ್ತು ಅಂತ ಹೇಳಕ್ಕನ ಹೇಳ ನೀನು ಎಂಟ್ರಕ. ಎಲ್ಲ ನೋಡ್ಕೊಂಡ್ಲ ಅಮ್ಮನ ವಯಸ್ಸಿನಾಗ ದೊಡ್ಡೋಳು, ತಪ್ಪಾಯ್ತು ಅಂತ ಕೇಳಿದ್ರೆ ಏನು ಸೌದೋಗಲ್ಲ? ಯಾಕೆ ಆಚಾರನ ನಾನೇ ಕೇಳಿ ತಪ್ಪಾಗಿತ್ತು ಅಂತ? ನಾನು ಯಾವ ಕಾಲಕ್ಕೆ ಕೇಳಬೇಕು ತಪ್ಪಾಯ್ತು ಅಂತ?
ಹಂಗಾದ್ರೆ ಗೌಂಡ್ ಬಂದು ಮನೆ ಖಾಲಿ ಮಾಡಿಸ್ತಾನೆ, ಜಾಗ ಖಾಲಿ ಮಾಡು.
ಅದು ಹೆಂಗ್ ಖಾಲಿ ಮಾಡಿಸೋಣ ನಾನು ನೋಡೇ ಬಿಡ್ತೀನಿ. ಏಯ್, ಜಾಸ್ತಿ ಮಾತಾಡ್ಬೇಡಲೇ. ಏನ ನಿಂಗೆ ದುರಾಂಕಾರ? ಏನ ನಿಂದು ದುರಾಂಕಾರ ಲೇ? ನಮ್ಮ ಹತ್ರ ಎಲ್ಲ ಇಕ್ಕಬೇಡ ಈ ದುರಾಂಕಾರ. ಅಷ್ಟೇನ ಬಾಲ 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 ಕಟ್ ಮಾಡಾಕ್ಬಿಡ್ತೀನಿ. ಏಯ್ ಸಂಗೀತ, ತಪ್ಪಾಯ್ತು ಅಂತ ಕೇಳಿದ್ರೆ ಏನು ಸೌದೋಗಲ್ಲ? ಕೇಳೆ ತಪ್ಪಾಯ್ತು ಅಂತ. ಓಹ್, ನಾನೇ ಕೇಳಿ? ನಾನು ಕೇಳಲ್ಲ. ಮನೆ ಖಾಲಿ ಮಾಡಿಸಿದ್ರೆ ಎಲ್ಲಿಗೆ ಹೋಗೋಣ? ಇಕ್ಕಿದ್ಯಾ ಕಟ್ಟುಗಳು? ಇಕ್ಕಿದ್ಯಾ?
ಏನಾರ ಮಾಡ್ಕೊಂಡು ಸಾಯೋಗ್ ನಾನು ಮನ್ಕೋತೀನಿ.
ಡಾರ್ಲಿಂಗ್, ನೀನು ಹೋಗು ಡಾರ್ಲಿಂಗ್, ನಾನು ಇವಳನ್ನ ವಿಚಾರಿಸ್ಕೊಂಡು ಬರ್ತೀನಿ. ಹೋಗು ಡಾರ್ಲಿಂಗ್ ನೀನು.